Welcome welcome back to my channel. ಈ ಪೂಜೆ ಬಂದುಬಿಟ್ಟು ಐದು ಮತ್ತು ಆರನೆಯ ದಿನದ್ದು. ಸೊ ಐದನೇ ದಿನ ಬಂದುಬಿಟ್ಟು ಬಿಳಿ ಬಣ್ಣ ಬಿಳಿ ಬಣ್ಣದ ಸ್ಕಂದಮಾತೆ ಅಂತ ಹೇಳಿ ಸ್ಕಂದಮಾತೆ ದೇವ ದೇವರು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ಆವತ್ತಿನ ದಿನ ಬಿಳಿ ಬಣ್ಣ ಅಂತ ಹೇಳಿ ಆ ದೇವರಿಗೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಹಾಕಿ, ಬಿಳಿ ಬಣ್ಣದ ಸೀರೆ ಗೀರೆ ಎಲ್ಲ ಹಾಕಿ, ಸೊ ಅವತ್ತಿಂದು ಅದು ಆಯಿತು. ಮತ್ತು ಆರನೇ ದಿನದ್ದು ಕೂಡ ನಾನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಆರನೇ ದಿನದ್ದು ಬಂದುಬಿಟ್ಟು ಕೆಂಪು ಬಣ್ಣ ಕೆಂಪು ಬಣ್ಣ ಆ ದೇವರು ಬಂದುಬಿಟ್ಟು ಕಾತ್ಯಾಯಿನಿ ಅಂತ ಹೇಳಿ. ಸೊ ಆವತ್ತಿನ ದಿನದ ಪೂಜೆಗೆ ಕೆಂಪು ಕೆಂಪು ವಸ್ತ್ರ ಅಂತ ಹೇಳಿ ಆದಿಶಕ್ತಿಗೂ ಕೂಡ ಕೆಂಪು ಕಲರದ್ದೇ ಹಾಕಿ, ಈ ಕಡೆ ಕಳಸದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ನಲ್ಲ ದೇವ್ರನ್ನ, ಸೊ ಅದಕ್ಕೂ ಕೂಡ ಕೆಂಪು ಮುಖ ಮತ್ತು ಕೆಂಪು ಸಾರಿನ ಉಡಿಸಿ ಅವತ್ತಿನ ಐದು ಮತ್ತು ಆರನೇ ದಿನದ ಪೂಜೆ ಸೊ ಈ ಥರ ಮಾಡಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೈರೆಕ್ಟ್ ಊರಿಗೆ ಹೋಗ್ತೀನಿ. ಸೊ ಊರಿಗೆ ಹೋದಾಗ ನೆಕ್ಸ್ಟ್ ಮತ್ತು ಐದು ಮತ್ತು ಆರು ಆಯ್ತಲ್ಲ, ಇದು ಏಳು ಎಂಟು ಒಂಬತ್ತು ಮೂರು ದಿನದ್ದು ಕೂಡ ನಾನು ನೆಕ್ಸ್ಟ್ ಆ ದಿನವೇ ಆ್ಯಡ್ ಮಾಡ್ತೀನಿ. ಸೊ ಅದಾದಮೇಲೆ ಐದನೇ ದಿನದ ಇದು ಐದನೇ ದಿನದ ಪೂಜೆ. ನಮ್ಮ ಲೇಔಟಲ್ಲಿ ಗಣೇಶನ ದೇವಸ್ಥಾನ, ಡೈಲಿ ಗಣೇಶನ ದೇವಸ್ಥಾನಕ್ಕೆ ಮಹಾಮಂಗಳಾರತಿ ಮಾಡಿ ಒಂದೊಂದು ಥರ ದೇವರಿಗೆ ಅಲಂಕಾರ ಮಾಡಿರ್ತಾರೆ. ಸೊ ಅದನ್ನು ನಂಗೆ ಸ್ವಲ್ಪ ಲೇಟ್ ಆಯ್ತು ನಿನ್ನೆ, ನಾನು ಹೋಗೋ ಅಷ್ಟೊತ್ತರಲ್ಲೇ ಅಷ್ಟೊತ್ತಲ್ಲೇ ಮಂಗಳಾರತಿ ಸ್ಟಾರ್ಟ್ ಮಾಡಿದರು. ಸೊ ಹಂಗಾಗಿ ಮಂಗಳಾರತಿ ಎಲ್ಲ ತೊಗೊಂಡು, ಸೊ ಏನಂತ ಹೇಳಿದ್ರೆ ಎರಡು ದಿನ ಹುಷಾರಿರ್ಲಿಲ್ಲ ಅಂತ ಹೋಗೋಕ್ಕಾಗಿರಲಿಲ್ಲಲ್ಲ, ಹಾಗಾಗಿ ಸೊ ಮಂಗಳಾರತಿ ಟೈಮ್ಗಾದರೂ ಹೋಗಿ ದರ್ಶನ ತೊಗೊಂಡು ಬರೋಣ ಅಂತ ಹೇಳಿ ಸೊ ಕರೆಕ್ಟ್ ಮಂಗಳಾರತಿ ಟೈಮ್ಗೆ ಹೋದೆ. ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಸೊ ರಿಟರ್ನ್ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದೆ. ಸೊ ಇದು ಬಂದುಬಿಟ್ಟು ಬೆಳಗ್ಗಿನ ತಿಂಡಿಗೆ ಮಾಡೋ ಬೆಳಗಿನ ತಿಂಡಿಗೆ ಆ್ಯಕ್ಚುಲಿ ಊರಿಗೆ ಹೋಗಬೇಕಲ್ಲ ಇವತ್ತು ನೈಟು, ಹಾಗಾಗಿ ತರಕಾರಿ ಏನು ಜಾಸ್ತಿ ಇರಲಿಲ್ಲ. ಹಾಗಾಗಿ ಒಂದು ಕ್ಯಾಪ್ಸಿಕಮ್ ಇತ್ತು, ಒಂದು ಸ್ವಲ್ಪ ಬೆಂಡೆಕಾಯಿ ಇತ್ತು. ಹಾಗಾಗಿ ಬೆಂಡೆಕಾಯಿ ಕ್ಯಾಪ್ಸಿಕಮ್ನ ಮತ್ತು ಟೊಮೆಟೊ ಈರುಳ್ಳಿ ಹಾಕಿದರೆ ಇಬ್ಬರಿಗೂ ಆಗುತ್ತೆ ಪಲ್ಯ. ಸೊ ಪಲ್ಯ ಜೊತೆಗೆ ಚಪಾತಿ ಜೊತೆಗೆ ಪಲ್ಯ ಇದು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಅದಾದಮೇಲೆ ಯಥಾಸ್ಥಿತಿ ಬೆಂಡೆಕಾಯಿ ಎಲ್ಲ ಗೊತ್ತಲ್ಲ, ಬೆಂಡೆಕಾಯಿ ಹುರಿದೇನೆ ಮಾಡೋಕ್ಕಾಗಲ್ಲ ಅಂಥೇಳಿ ಅದನ್ನು ಸ್ವಲ್ಪ ಹುರಿದಿಟ್ಕೊಂಡಿದ್ದೆ. ಅದನ್ನು ಹುರಿದಿಟ್ಕೊಂಡು ಯಥಾಸ್ಥಿತಿ ಪಲ್ಯ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಇದು ನವರಾತ್ರಿ ದಿನ ಅಂತ ಹೇಳ್ಕೊಳಕ್ಕೆ ಒಂಥರ ಚಂದ. ಒಂಬತ್ತು ದಿನ ಒಂಬತ್ತು ಅವತಾರ, ಒಂಬತ್ತು ಕಲರು, ಅದೊಂಥರ ಮನೇಲಿ ಅದು ಆ ವೈಬ್ರೇಷನ್ ಫೀಲೇ ಬೇರೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮಮ್ಮನ ಮನೆಯಲ್ಲಿ ಒಂಬತ್ತು ದಿನವೂ ಕೂಡ ನಮ್ಮಮ್ಮನ ಮನೇಲಿ ಅಂತ ಹೇಳಿದರೆ ನಮ್ಮ ಅಜ್ಜಿ ಮಾಡ್ತಾ ಬರ್ತಾಯಿದ್ರು. ಆದಿಶಕ್ತಿಗೆ ಸೊ ಪುರಾಣ ಓದೋದು ಎಲ್ಲ ಮಾಡ್ತಾಯಿದ್ರು, ಮಂತ್ರ ಓದೋದು ಎಲ್ಲ ಮಾಡ್ತಾಯಿದ್ರು. ಅದ್ರದನ್ನು ನಮ್ಮ ಅಕ್ಕ ಅದನ್ನು ಕಂಟಿನ್ಯೂ ಮಾಡ್ಕೊಬಂದ್ಲು. ಅವಳು ಕೂಡ ಒಂಬತ್ತು ದಿನವೂ ಉಪವಾಸ ಇದ್ದು ಒಂಬತ್ತು ದಿನವೂ ನಾಲ್ಕೈದು ಗಂಟೆ ಒಳಗಡೆನೆ ಪೂಜೆ ಮಾಡಿ, ಪೂಜೆ ಎಲ್ಲ ಆದಮೇಲೆ ಬನ್ನಿ ಗಿಡಕ್ಕೆ ಹೋಗಿ ಬರೋ ಪದ್ಧತಿ ನಮ್ಮ ಅಕ್ಕ ಮಾಡ್ಕೊಬಂದಿದ್ಲು. ಅದಾದಮೇಲೆ ಅಕ್ಕ ಮದುವೆ ಆಗಿ ಹೋದ ತಕ್ಷಣ ಆ್ಯಕ್ಚುಲಿ ನಾನು ಕಂಟಿನ್ಯೂ ಮಾಡಬೇಕಾಗಿತ್ತು. ನನಗೆ ಏನು ಕೆಟ್ಟ ಅಭ್ಯಾಸ ಅಂದರೆ ಬೆಳಗ್ಗೆ ಬೇಗ ಏಳೋ ಒಂದು ಕೆಟ್ಟ ಅಂದರೆ ಕೆಟ್ಟ ಅಭ್ಯಾಸ ಅಂದರೆ ಅದೊಂದು ಅಭ್ಯಾಸ ಮಾಡ್ಕೊಂಡಿಲ್ಲ ನಾನು. ನಂಗೆ ಬೆಳಗ್ಗೆ ಏಳೋದು ಅಂದರೆ ಆಗೋದೇ ಇಲ್ಲ. ಅವಳೊಟ್ಟಿಗೆ ಅವಳು ಮದುವೆ ಆಗಿ ಹೋಗೋಕ್ಕಿಂತ ಮೊದಲೇ ನಾನು ಸ್ವಲ್ಪ ಒಂದು ಎರಡು ಎರಡು ಆ್ಯಕ್ಚುಲಿ ಹೋಗ್ತಾ ಹೋಗೋಣ ಹೋಗೋಣ ಅಂತ ಹೇಳಿ ನೈಟ್ ಮಲಗ್ತಿದ್ದೆ. ಬೆಳಗ್ಗೆ ಎದ್ದು ಅವಳು ಎಬ್ಬಿಸ್ತಿದ್ಲು, ಬಾ ಹೋಗೋಣ ಹೋಗೋಣ ಅಂತಿದ್ಲು. ಅವಳೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ ಆಮೇಲೆ ನನ್ನ ಎಬ್ಬಿಸ್ತಿದ್ಲು. ಜಸ್ಟ್ ಸ್ನಾನ ಮಾಡ್ಕೊಂಡು ಹೋಗಿ ಬನ್ನಿ ಗಿಡ ಸುತ್ಕೊಬರೋದು ಒಂದೇ ಇರ್ತಿತ್ತು. ಬಟ್ ನಾನು ದರಿದ್ರ ಅಂದರೆ ಕೆಟ್ಟ ದರಿದ್ರ, ನಾನು ಹೇಳ್ತಾನೆ ಇರ್ತಿರ್ಲಿಲ್ಲ. ಬಟ್ ಅವಳು ಮದುವೆ ಆಗೋವರೆಗೂ ಅವಳು ಮಾಡಿದ್ಲು. ಅದ್ರದನ್ನು ನಾನು ಕಂಟಿನ್ಯೂ ಮಾಡಬೇಕಾಗಿತ್ತು. ಬಟ್ ನಾನು ಕಂಟಿನ್ಯೂ ಮಾಡೋಕ್ಕೆ ನನ್ಗೆ ಅದೇ ಹಿಂಗೆ ಹೇಳಿದ್ನಲ್ಲ, ಸೊ ಆ ಕಾರಣಕ್ಕೆ ನನ್ನ ಜಾಬಿಗೂ ಹೋಗ್ತಾ ಇದ್ನಲ್ಲ, ನನಗೆ ಸ್ವಲ್ಪ ಆ ಟೈಮಲ್ಲಿ ನನಗೆ ತುಂಬಾ ವರ್ಕ್ ಪ್ರೆಷರ್ ಇರೋದ್ರಿಂದ ನನ್ನ ನಿದ್ದೆನೂ ಕೆಡೋಕ್ಕಾಗಂಗಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ತಮ್ಮ ಕಂಟಿನ್ಯೂ ಮಾಡ್ದ. ಸೊ ಅವನು ನಾನೀಗ ಮದುವೆ ಆಗಿ ಬಂದಾಗಿಂದ, ನಮ್ಮ ಅಕ್ಕ ಮದುವೆ ಮದುವೆ ಆದಾಗಿಂದನೇ ಅವ್ನು ಸ್ಟಾರ್ಟ್ ಮಾಡಿದ್ದಾನೆ. ಅದರಲ್ಲೂ ಈಗ ಈಗ ಒಂದು ಮೂರು ವರ್ಷದಿಂದನೂ ಆದಿಶಕ್ತಿ ಫೋಟೋಕ್ಕೆಲ್ಲ ನಮ್ಮಮ್ಮ ಮಾಡ್ತಾಯಿತ್ತು, ನಮ್ಮ ಅಕ್ಕನೂ ಫೋಟೋಕ್ಕೆ ಮಾಡ್ತಿದ್ಲು. ನಮ್ಮ ತಮ್ಮ ಅದನ್ನು ಏನು ಮೂರ್ತಿನೇ ತಗೊಬಂದು ಮೂರ್ತಿನೇ ಅದನ್ನು ಫಸ್ಟ್ ದಿನ ಈಗ ಅಮಾವಾಸ್ಯೆ ಆಗಿ ಮಾರನೇ ದಿನದಿಂದನೇ ಅಭಿಷೇಕ ಎಲ್ಲ ಮಾಡಿ ಅದನ್ನು ಅವತ್ತು ಘಟ್ಟ ಕುಂದ್ರಿಸೋದು ಅಂತ ಹೇಳಿ ಮಾಡ್ತಾರಲ್ಲ, ಅದನ್ನು ಅವತ್ತೇ ಮಾಡ್ಕೊಂಬಿಟ್ಟಿರ್ತಾನೆ. ಅದಾದಮೇಲೆ ಯಥಾಸ್ಥಿತಿ ನಾಲ್ಕು ಗಂಟೆಗೆ ಎದ್ದು, ನಾಲ್ಕು ಗಂಟೆ ಅಲ್ಲ ಆ್ಯಕ್ಚುಲಿ ಅವ್ನು ಐದು ಐದು ಗಂಟೆಗೆಲ್ಲ ಪೂಜೆ, ಸೀರೆ ಉಡ್ಸೋದು ಅಂದರೆ ಡೈಲಿ ಅವ್ನಿಗೆ ಬೇಗನೆ ಎದ್ದಿರ್ತಾನೆ. ಒಂದೊಂದುವರೆಗೆಲ್ಲ ಎದ್ಕೊಂಡು ದಿನಾಲು ಕಲರ್ ಕಲರ್ ಸಾರಿ, ಆ ದಿನ ಕಲರ್ ಕಲರ್ ಸೀರೆ ಇರುತ್ತಲ್ಲ ಬಣ್ಣದ್ದು, ಆ ಬಣ್ಣದ ಸೀರೆ ಎಲ್ಲ ಉಡ್ಸೋದು. ಪಕ್ಕದಲ್ಲಿ ಆದಿಶಕ್ತಿ ಮೂರ್ತಿ ಇದೆಯಲ್ಲ, ಅದಕ್ಕೂ ಕೂಡ ಅದರ ರಿಲೇಟೆಡ್ ಆಗಿ ಯಾವ ಕಲರ್ ಇರುತ್ತೆ ಆ ಕಲರಿನ ಅವನು ಚಿಕ್ಕ ಚಿಕ್ಕದಾಗಿ ಒಂಥರ ಶಾಲ್ ಥರ ರೆಡಿ ಮಾಡಿಸ್ಕೊಂಡು ಅವನು ರೆಡಿ ಮಾಡಿ ಇಟ್ಕೊಂಡಿದ್ದಾನೆ. ಸೊ ಈ ಥರ ಒಂಬತ್ತು ದಿನ ಒಂಬತ್ತು ಒಂಬತ್ತು ದಿನವೂ ಒಂಬತ್ತು ಅವತಾರದಲ್ಲಿ ನಮ್ಮ ಮನೆಯಲ್ಲಿ, ನಮ್ಮಮ್ಮನ ಮನೆಯಲ್ಲಿ ನೋಡೋಕೆ ಒಂಥರ ಚೆಂದ ಇರುತ್ತೆ. ನಾವು ಯಾವಾಗಲೂ ಒಂಬತ್ತು ದಿನವೂ ಹೋಗೋಕ್ಕಾಗಲ್ಲ, ನಾನಿರೋದು ಇಲ್ಲಲ್ಲ. ಸೊ ಆ ಕಾರಣಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ನಮ್ಮಮ್ಮನ ಮನೇಲಿ ಮೂರು ದಿನಕ್ಕೆ ಅಂತ ಹೇಳಿ, ಅಂದರೆ ಆರು ಏಳನೇ ದಿನ, ಏಳು ಎಂಟು ಒಂಬತ್ತು ಏಳನೇ ದಿನ ದೀಪ ಹಾಕೋ ಅನ್ನೋ ಕಾರ್ಯಕ್ರಮ ಮಾಡ್ತಾರೆ. ಸೊ ಅದನ್ನು ನಾನು ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಮಾಡ್ತಾರೆ, ಸೊ ಏನು ಅದ್ರದ್ದು ಏನೇನು ಎಲ್ಲ ಪ್ರತಿಯೊಂದನ್ನು ಡೀಟೇಲ್ಸ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಮೂರನೇ ದಿನ ದೀಪ ಹಾಕೋ ಅನ್ನೋ ಒಂದು ಕ ಏನು ಅದೊಂದು ಸಂಪ್ರದಾಯ ಮಾಡ್ಕೊಬಂದಿದ್ದಾರೆ ಆದಿಶಕ್ತಿಗೆ ಮನೆ ದೇವ್ರ ಗುತ್ಯಮ್ಮ ಅನ್ನೋ ಕಾರಣಕ್ಕೆ. ಹಾಗಾಗಿ.
ಸೊ ಅದೊಂದು ಮಿಸ್ ಮಾಡೋಂಗಿಲ್ಲ ನಾನು. ಇನ್ನೊಂದು ಏನಂದರೆ ಆ ಟೈಮಲ್ಲಿ ಹಿರಿಯರಿಗೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಅಪ್ಪಂಗೆ ಅಜ್ಜಿಗೆ ಮಾಡ್ತಾರೆ ಅಂತ ಹೇಳಿ ಈ ದಸರಾ ಒಂದು ಮಿಸ್ ಮಾಡೋಂಗಿಲ್ಲ. ಹಾಗಾಗಿ ದಸರಾಕ್ಕೆ ಒಟ್ಟು ಮೂರನೇ ದಿನ ದೀಪ ಹಾಕೋ ಟೈಮಲ್ಲಿ ನಾನು ಊರಲ್ಲಿ ಅಮ್ಮನ ಮನೇಲಿ ಇರ್ತೀನಿ. ಹಾಗಾಗಿ ಈ ಸಲನೂ ಕೂಡ ನಾನು ಮೂರನೇ ದಿನ ಮತ್ತು ನಾ ಮೂರು ಮೂರು ದಿನಕ್ಕೆ ಹಾಕ್ತಾರಲ್ಲ, ಸೊ ಹಂಗಾಗಿ ಏಳು ಎಂಟು ಒಂಬತ್ತು ಏಳು ಎಂಟು ಒಂಬತ್ತು I think ನಂಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಹಿಂಗೆ ಹಿಂಗಿದೆ ಒಟ್ಟು ಮೂರು ದಿನಕ್ಕೆ ಹಾಕ್ತಾರಲ್ಲ, ಹಾಗಾಗಿ ನಾನು ಮೂರು ದಿನದಲ್ಲಿ ಅಲ್ಲಿ ಅಲ್ಲಿ ಇರ್ತೀನಿ. ಸೊ ಹಂಗಾಗಿ ನಾನು ಅಲ್ಲೇ ಹೋಗ್ತೇನಲ್ಲ, ಅದೇ ಆ ಮೂರು ದಿನ ದೀಪ ಹಾಕೋ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಹೀಗೆ ಒಂಬತ್ತು ದಿನ ಒಂಥರ ದಸರಾ ನಮ್ಮ ಅಮ್ಮನ ಮನೇಲಿ ತುಂಬಾ ಜೋರಾಗಿ ಮಾಡ್ತಾರೆ. ಆ ದಸರಾ ಹೇಳ್ಕೊಳ್ಳೋಕ್ಕೆ ಆಗಂಗಿಲ್ಲ. ಆ ಮೂರನೇ ದಿನ ದೀಪ ಹಾಕಿದಾಗ ತುಂಬ ಅಡುಗೆ ಎಲ್ಲ ಮಾಡ್ತಾರೆ, ಸುಮಾರು ಜನ ಊಟಕ್ಕೆಲ್ಲ ಕರೆದು ಊಟಕ್ಕೆ ಹಾಕ್ಸೋದು, ಪೂಜೆ ಮಾಡೋದು, ಪಡ್ಲಿಗೆ ತುಂಬಿಸೋದು, ಗುತ್ತೆ ಮುಗಿಯೋದು, ಅದೊಂಥರ ನಿಜವಾಗ್ಲೂ ಒಳ್ಳೆ ಗುಡ್ ವೈಬ್ರೇಷನ್. ಅವತ್ತಿನ ದಿನ ಒಂಥರ ಏನೋ ಖುಷಿ, ಫುಲ್ ಖುಷಿಯಾಗಿ ಇರ್ತೇವೆ ನಾವು. ಒಂಥರ ಮನೆಯೇ ಒಂಥರ ನೋಡೋಕೆ ಚೆಂದ ಇರುತ್ತೆ ನಮ್ಮ ಅಮ್ಮನ ಮನೆ. ಸೊ ಹಂಗಾಗಿ ಇವತ್ತು ಅಮ್ಮ ಅಮ್ಮನೇ ಅಂತ ಬರ್ತೈತೆ, ನಾವು ಯಾವಾಗ ಅಮ್ಮ ಅನ್ನೋಂಗಿಲ್ಲ, ನಮ್ಮ ನಮ್ಮ ನಾವು ಯವ್ವ ಯವ್ವ ಅಂತಲೇ ಕರೆಯೋದು ಯಾವಾಗಲೂ. ಹಾಗಾಗಿ ನಮ್ಮ ಅವ್ವನ ಮನೆ ಅದೇನೋ ಒಂದು ಫ್ಲೋ ಅಲ್ಲಿ ಅಮ್ಮ ಅಮ್ಮ ಅಂತ ಬಂದ್ಬಿಡ್ತು. ಹಾಗಾಗಿ ಆ್ಯಕ್ಚುಲಿ ಇವತ್ತು ಹೋಗ್ತೇವೆ ನಾವು ನೈಟು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮಮ್ಮನ ಮನೆ ಅಂದರೆ ನಮ್ಮೂರು ಬ್ಯಾಡ್ಗಿಯಿಂದನೇ ನಿಮಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಿಂಗಿದೆ ನಮ್ಮದು ನವರಾತ್ರಿ ಸ್ಪೆಷಲ್ಲು. ಅದಕ್ಕೋಸ್ಕರನೇ ಇಷ್ಟೇ ಮನೇಲಿ ಏನು ತರಕಾರಿ ಇತ್ತು ಅದಿಷ್ಟೇ, ಬೆಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್ ಇತ್ತಲ್ಲ, ಸೊ ಅದನ್ನು ಹಾಕ್ಕೊಂಡು ಪಲ್ಯ ಒಂದು ರೆಡಿ ಮಾಡಿಕೊಂಡೆ. ಚಪಾತಿ ಹಿಟ್ಟಂತೂ ಕಲಸಿಟ್ಕೊಂಡಿದ್ದೆ. ಸೊ ಪಲ್ಯ ರೆಡಿ ಆಗಿಬಿಡಲಿ ಅಂಥೇಳಿ. ಇನ್ನೊಂದು ಗೊತ್ತಲ್ಲ ಯಥಾಸ್ಥಿತಿ, ಹಿಂದಿಂದ ಒಂದು ಟೂ ತ್ರೀ ಬ್ಲಾಗ್ ಬ್ಯಾಕಲ್ಲೇ ಹೇಳಿದ್ದೆ ನಾನು, ಏನು ಈ ಕಷಾಯದ ಬಗ್ಗೆ. ಸೊ ಗ್ಯಾಸ್ಟ್ರಿಕ್ ಕಷಾಯ ಅಂಥೇಳಿ. ಸೊ ಆ ಕಷಾಯನೂ ಕೂಡ ಪಕ್ಕದಲ್ಲಿ ರೆಡಿ ಆಗ್ತಾಯಿದೆ. ರಾಜು ಫ್ರೆಶ್ ಆಗಿ ಬಂದು ಅವ್ರು ಕಷಾಯ ಕುಡಿತಾರೆ. ಕಷಾಯ ಕುಡ್ಕೊಬಂದು ಆಮೇಲೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ತಿಂಡಿ ತಿನ್ಕೊಂಡು ಯಥಾಸ್ಥಿತಿ ಡೈಲಿ ಹೆಂಗೆ ಆಫೀಸಿಗೆ ಹೋಗ್ತಾರೆ ಇವತ್ತು ಅವರು ಆಫೀಸಿಗೆ ಹೋಗ್ತಾರೆ. ಸೊ ಆಫೀಸೆಲ್ಲ ಮುಗಿಸ್ಕೊ ಬಂದ ಮೇಲೆ ನೈಟೆಲ್ಲ ಊಟ ಗೀಟ ಮುಗಿಸ್ಕೊಂಡು ಸೊ ನಾವು ನಮ್ಮ ಮನೆ ಇಟ್ಟಿವಿ ಅಂದರೆ ನಮ್ಮ ನಮ್ಮೂರಿಗೆ ನಮ್ಮ ಬ್ಯಾಡ್ಗಿಗೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಡ್ಗಿ ಅಂತ ಬಂತು ಬ ಅಂದರೆ ರಾಜನ ಊರೂ ಕೂಡ ಬ್ಯಾಡ್ಗಿನೇ, ನನ್ನ ಊರು ಕೂಡ ಬ್ಯಾಡ್ಗಿನೇ. ಸೊ ಹಂಗಾಗಿ ಇಬ್ಬರು ನಾವು ಈ ಕಡೆ ಆ ಕಡೆ ಅಂತ ಏನಿಲ್ಲ, ಒಂದು ಹೋಗಿ ಊರಿಗೆ ಇಳ್ಕೊಬಿಟ್ರೆ ಆ ಕಡೆನೂ ಹೋಗ್ಬೋದು ಈ ಕಡೆನೂ ಹೋಗ್ಬೋದು. ಸೊ ಅದೊಂಥರ ಖುಷಿ, ಏನೋ ಬ್ಯಾಡ್ಗಿ ಅಂತ ಅಂತ ಅಂದ್ಬಿಟ್ರೆ ಇಬ್ಬರ ಮುಖದಲ್ಲೂ ಖುಷಿ ಇರ್ತೈತಿ, ಇಬ್ಬರು ಒಂಥರ ಫುಲ್ಲಿ ಅವತ್ತು ಖುಷಿ ಖುಷಿಯಾಗೇ ಇದ್ಬಿಡ್ತೀವಿ. ಹಾಗಾಗಿ ಇವತ್ತು ನೈಟ್ ಫೈನಲಿ ಕನ್ಫರ್ಮ್ ಆಯ್ತು. ನಾನು ಸ್ಯಾಟರ್ಡೇಯಿಂದನೂ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತಲೇ ಇದ್ದೆ.
ಆ ಹೆಲ್ತ್ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗಿದ್ದಕ್ಕೆ ಕ್ಯಾನ್ಸಲ್ ಆಗ್ತಾನೇ ಬಂತದು. ಆ್ಯಕ್ಚುಲಿ ಇವತ್ತು ನೈಟ್ ಹೋಗೋದನ್ನು ಕನ್ಫರ್ಮ್ ಇರಲಿಲ್ಲ, ಬಟ್ ಒಟ್ಟಲ್ಲಿ ಕನ್ಫರ್ಮ್ ಆಯಿತು. ಇವತ್ತು ನೈಟ್ ಊರಿಗೆ ಹೋಗ್ತೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಚಪಾತಿ ಹಿಟ್ಟು ಕಲಸಿಟ್ಟಾಯಿತು, ಸೊ ಪಲ್ಯನೂ ರೆಡಿ ಆಯಿತು. ಚಪಾತಿ ಗಿಪಾತಿ ಮಾಡಿಕೊಂಡು ರಾಜುಗೆ ತಿನ್ನಿಸಿ ಆಫೀಸಿಗೆ ಕಳಿಸ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.